ಇಟ್ಟು ದಕ್ಕಸ್ಕೊಳಟ್ ಐತೆ ನಿಮ್ಮಲ್ಲಿ ಯಾರ ಹತ್ರ? ಅದು ದಿನ ಇಟ್ಟಿಟ್ಟು ತಿಂದು ರೂಢಿ ಮಾಡ್ಕೋಬೇಕಾಕತಿ. ಎಷ್ಟು ತುಪ್ಪ ಉಂಡಿದ್ದ ಅಂದ್ರೆ ಅವ್ನ ಎಲುವಾರ ಯಾಕೆ ಕೊಳ್ಳಕ್ಕವು, ಅವ್ನ ಮಾಂಸ ಕಂಡಾರ ಯಾಕೆ ಸೈಲಕ್ಕೈತಿ? ಕೂದಲು ಸಹಿತ ಬೆಳಗಾಗುದಿಲ್ರಿ. ನಿಮ್ಮ ಎಲ್ಲ ಹಂಗ ಒಣಗಿದವಪ್ಪ, ಹೊಲ್ದನ್ ಕಡ್ಡು ಒಣಗಿದಂಗೆ.
ಮಲ್ಲನ ಕಾಟ.
ಏನು ಮಾಡೋದು? ಅದು ಚಂದಾಗ ಉಂಡ್ರೆ ತಿಂದ್ರೆ ಅವ್ಯಾಕೆ ಒಣಗ್ತಾವ? ಒಣಗುದಿಲ್ಲ ಅವು. ಯಾವ ಮಕ್ಕಳನ್ನ ಚಲೋ ಜೋಪಾನ ಮಾಡ್ಬೇಕಾಗಿತ್ತಂದ್ರೆ ಆ ಜರ್ಸಿ ಹಾಲು ಕೊಡೋದನ್ನ ಬಂದ್ ಮಾಡ್ರಿ. ಅವು ಕೊಟ್ರೆ ಅಂದ್ರೆ ಮುಂದೆ ಅವಕ್ಕೆ ಮಕ್ಕಳಾಗೋದಿಲ್ಲ. ಈಗ ಹೇಳ್ತೀನಿ ನಾನು.
ಲಾಸ್ಟ್.
ಮೊದಲು ಊರಾಗ ಒಬ್ರಿಬ್ಬರಿಗೆ ಅಟ್ಟ ಮಕ್ಕಳಾಗಿದ್ದಿಲ್ಲ, ಈಗ ಎಲ್ಲರ ಮನ್ಯಾಗ ಮಕ್ಕಳಾಗೋಲು ಸಮಸ್ಯೆನ ಈಗ ಏನಾಗಕತ್ತೈತಿ ಅಂದ್ರೆ, ಆಮ್ಯಾಗ ಎಲ್ಲರ ಮನ್ಯಾಗೂ ಬರೀ ಇದು ಏನು ಡಯಾಬಿಟಿಸ್. 100ಕ್ಕೆ 24 ಮಂದಿ ರೀ ಡಯಾಬಿಟಿಸ್ನವ್ರು. ಈಗ 100 ಮಂದಿ ಇದ್ರಂದ್ರೆ 4ನೇ ಮಂದಿ ಡಯಾಬಿಟಿಸ್ನವ್ರು ಅದಾರ. ಈಗ ಯಾಕೆ ಹಿಂಗಾತು? ನಮ್ಗೆ ಯಾಕೆ ಹಿಂಗಾತು? ನಮ್ಮ ಶರೀರದೊಳಗಿರುವಂಥ ಜೀವಕೋಶಗಳದಾವಲ್ಲ, ನಾವು ಉಂಡದ್ದನ್ನು ಹೀರ್ಕೊಳಕ ತಯಾರಿಲ್ಲ. ಇನ್ಸುಲಿನ್ ತಯಾರು ಮಾಡ್ತೈತಿ, ತಯಾರಾಗಿದ್ದನ್ನು ಹೀರ್ಕೊಳ್ಳೋ ಶಕ್ತಿ ಅವಕ್ಕುಗಳು ಉಳಿದಿಲ್ಲ. ಮತ್ತು ಈ ಶಕ್ತಿ ತರಬೇಕಾದ್ರೆ ಏನು ಮಾಡ್ಬೇಕು? ತುಪ್ಪ ಉಂಟು. ಎರಡನೇ ತುಪ್ಪ ಇರಲಿಲ್ಲ ಅಂದ್ರೆ ಕೊಬ್ಬರಿ ಎಣ್ಣೆ ತಿನ್ನಿಸ್ ಚಲೋದ. ಮತ್ತು ಅದು ಮತ್ತು ಪ್ಯಾರಾಸೂಟ್ ತಂದು ತಿನ್ಸಿಲ್ಲ ಹಾರಿತದ ಮ್ಯಾಗ. ಪ್ಯಾರಾಸೂಟ್ ನಾರಿಯಲ್ ತೇಲ್ ಅಂತ, ತೆಂಗಿನ ಎಣ್ಣೆ ಅಂತ. ಅದ್ರಾಗ ತೆಂಗು ಬಿಟ್ಟು ಎಲ್ಲನೂ ಇರ್ತೈತೆ ಅದ್ರಾಗ. ತೆಂಗಿನ ಎಣ್ಣೆ ಬಿಟ್ಟು ಉಳ್ದೆಲ್ಲ ಇರ್ತೈತೆ ಅದ್ರೊಳಗೆ. ಆದ್ರೆ ಅದ್ರ ಹೆಸರು ಪ್ಯಾರಾಸೂಟ್ ತೆಂಗಿನ ಎಣ್ಣೆ ಅಂಥವು ಯಾವ ತಂದಿರು ಮತ್ತು ಅವು ಅಲ್ಲ. ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ತೆಂಗಿನ ಗಿಡ, ಆ ತೆಂಗಿನ ಗಿಟ್ಟು ಏನದಾವು ಗಿಟಗ, ಆ ಗಿಟಕದಿಂದ ತೆಗೆದಂಥ ಎಣ್ಣೆ ಮೊದಲು ದಿವ್ಸಕ್ಕೆ 2-2 ಚಮಚ 3 ಚಮಚ ತಗೋರಿ. ಬರ್ಬರ್ತಾ ಒಂದು 30-35 ml ದಿನಾಲು ತೆಂಗಿನ ಎಣ್ಣೆ ತಗೊಳಕ್ ಶುರು ಮಾಡ್ರಿ. ಡಯಾಬಿಟಿಸ್ ನಿಮ್ಮ ಸಣ್ಣದಾಗ ಸಹಿತ ಬರುದಿಲ್ಲ, ಬರುದಿಲ್ಲ. ನಾವು ಬುದ್ಧಿವಂತಿಕೆಯನ್ನು ಮಾಡ್ಬೇಕು ಇವನ್ನೆಲ್ಲ. ನಾ ಹೇಳಿದ್ನಲ್ಲ, ಗೊಬ್ಬರ ನಾವು ಮಾಡ್ಕೋಬೇಕು. ಗೊಬ್ಬರ ನಾವು ಮಾಡ್ಕೊಳಕ್ ಆಗುದಿಲ್ಲ ರೀ. ಕಸ ಪಸ ಖರೀದಿ ಮಾಡಕ್ ಬರುದಿಲ್ಲ ನಮ್ಮಲ್ಲಿ ಇರ್ಲಿಲ್ಲ ಅಂದ್ರೆ. ನಾಲ್ಕಣೆ ಎಂಟಣೆ ಕೊಟ್ರೆ ಬೇಕಾದವ್ರು ತಂದು ಹಾಕ್ತಾರೆ. ನಮ್ಮ ಮನ್ಯಾಗಂತೂ ಕಸನೇ ಇಲ್ಲ. ಒಲಿ ಹೋತು, ಬೂದ್ ಹೋತು, ಬೂದ್ ಹೋತಂದ್ರೆ ಕ್ಯಾಲ್ಸಿಯಂ ಹೋತು, ಕ್ಯಾಲ್ಸಿಯಂ ಹೋಗೋಣ ಕ್ಯಾಲ್ಸಿಯಂ ತಂದು ಹೊಲಕ್ಕೆ ಹಾಕಕ್ಕೆ ಶುರು ಮಾಡಿ ಬೂದಿ ಪುಕ್ಕಟೆ ಸಿಗ್ತಿತ್ತು ಕ್ಯಾಲ್ಸಿಯಂ, ಅದು ಅದನ್ನು ಬಂದ್ ಮಾಡಿದೀವಿ. ಮನ್ಯಾಗ ಇಟ್ಟು ಎರಡು ದನ ಇದ್ದು ಅಂದ್ರೆ ಒಂದು ಗೊಬ್ಬರ ಗ್ಯಾಸ್ ಇಡಕ್ಕೆ ಬರ್ತಿತ್ತು, ಮನೆಗೆ ಗ್ಯಾಸ್ ಆಗ್ತಿತ್ತು, ದನ ಹೊಲಕ್ಕೆ ಗೊಬ್ಬರ ಆಗ್ತಿತ್ತು. ನಿಮ್ಗೆ ಅದು ಬೇಡ ಆತು, ದನ ಬೇಡ, ಕರ ಬೇಡ, ಮತ್ತು ನಿಮ್ಮನ್ನ ಯಾಕಾರ ಇಟ್ಟಾನ್ ದೇವ್ರು?
ನಿಮಗೆ ಯಾರು ಬೇಡಾದ್ರ ದೇವ್ರು ನಿಮ್ಮನ್ನಾರ ಯಾಕಿಟ್ಟಾನು ಅಂತ ನನಗನ್ನಿಸ್ತದೆ. ಎಲ್ಲರೂ ಬೇಕ್ರಿ ನಮ್ಗೂಡ, ದನನೂ ಬೇಕು, ಕರನೂ ಬೇಕು, ಹಕ್ಕಿನೂ ಬೇಕು, ಪಕ್ಷಿನೂ ಬೇಕು. ಎಲ್ಲರನ್ನೂ ತಗೊಂಡು ಯಾವ ಮನ್ಯಾಗ ಒಂದು ಆಕಳ ಸಾಕಕ್ಕೆ ಹಚ್ಚ್ರಿ, ಅದು ಹಾಲು ಕೊಡೋದು ಒಂದು ಜರ ಚಂದಾಗ ಭಾಳ ಕೊಡ್ಲಿಕ್ಕೆ ನಡೀತೈತಿ. ಮುಂಜಾನೆ 1 ಲೀಟ್ರ್, ಸಂಜೆಗೆ 1 ಲೀಟ್ರ್ ಕೊಟ್ರೆ ಸಾಕಲ್ಲ. ಮೊದಲು ನಂಗೆ ಎಲ್ಲಿಗೆ ಡಜನ್ ಗಟ್ಲೆ ಅದಾವು ಮನ್ಯಾಗ, ಇರುದ ಒಂದೊಂದು ಅದಾವು, ಅವೆಲ್ಲ ಟಾನಿಕ್ ಮ್ಯಾಗ ಜೀವಂತ ಅದಾವು. ಹೌದಿಲ್ಲವ? ಖರೆ ಹೇಳ್ರೆ. ಮತ್ತೆ ಮೊದಲು ಡಜನ್ ಗಟ್ಲೆ ಇರ್ತಿದ್ದು, ಒಂದು ಆ ಕಡೆ ಹೋಗಿರ್ತಿತ್ತು, ಒಂದು ಈ ಕಡೆ ಹೋಗಿರ್ತಿತ್ತು, ಉಣ್ತಿದ್ದು, ಅದು ಆಡ್ತಿದ್ದು, ಯಾವ ಬಂದು ಯಾವ ಹೋದು. ದೊಡ್ಡ ದೊಡ್ಡ ಒಕ್ಕಲ್ತನದಾಗ ಕರಗಣ ಕಸ ಒಯ್ತಿ ಹಾಕ್ತಿದ್ರಂತ ಹಂಗೆ ಒಂದ್ಸರಿ ಲೆಕ್ಕಿತ್ತವಾಗ. ಈಗ ಏನೈತಿ, ಏನು ಇರ್ದ ಒಂದಿರ್ತೈತೆ, ಎಲ್ಲರೂ ಅದ್ರ ಒಂದರ ಸುತ್ತ. ತಮ್ಮ ನೀ ಅದನ್ನ ಮಾಡಿದನು, ತಮ್ಮ ಇದನ್ನ ಮಾಡಿದನು, ನೀ ಅದನ್ನ ಹತ್ಕೊಂಡೇನು, ಇದನ್ನ ಹತ್ಕೊಂಡೇನು, ಅದು ಎಲ್ಲ ಕೂಡಿ ಇಷ್ಟು ಚಂದಾಗ ಮೇಣದ ಗೊಂಬೆ ಆಗೈತಿ. ನಿಮ್ಗೆ ಹೇಳ್ತೀನಿ, ಇಟ್ಟ ಇರ್ತೈತಿ, ಎಲ್ಲರಿಗೆ ಕಣ್ಣು ಕಿಸಿತಿರ್ತೈತಿ. ಇಟ್ಟ ಇರ್ತೈತಿ, ಎಲ್ಲರಿಗೆ ಕಣ್ಣು ಕಿಸಿತಿರ್ತೈತಿ. ಯಾಕಂದ್ರೆ ಒಂದ ಐತಿ, ಎಲ್ಲರ ಪ್ರೀತಿ ಅದ್ರ ಮ್ಯಾಗ. ಯಾಡಿದ್ದು ಅವ್ರು ಒದ್ದನ ಮಗನ ಅನ್ನಕ್ ಬರ್ತಿತ್ತ, ಹಿಂಗಂದ್ರ ಮತ್ತೆ ಎಲ್ಲಾರು ಹೋಗಿ ಬಾಯಾಗ ಬಿದ್ರಿ ಏನ್ ಮಾಡೋ, ಅದೊಂದು ಭಯ. ನಮ್ಮಲ್ಲಿ ಮಾನ್ಯ 4ನೇ ತಕ್ಕೆ ಹುಡುಗ ಎಮ್ಮೆ ನೀರು ಕುಡಿಸ್ಕೊಂಡು ಬಂದು ಒಲ್ಲೆ ಅಂದ, ಅವರಪ್ಪ ಒಂದು ಕೊಟ್ಟ ಹೋಗಿ ಎಮ್ಮೆ ತಗೊಂಡು ಹೋದ, ಎಮ್ಮೆ ಹೊಳ್ಳಿ ಬರ್ತೀವಿ ಕೆರೆಗ ಹೋದ, ಬರ್ಲಿಲ್ಲ ಹೊಳ್ಳಿ. ಯಾಕಂದ್ರೆ ನಮ್ಮಪ್ಪ ನನ್ಗೆ ಹೊಡೆದ ಹೆಂಗಂದ, ಅವನು ಮೊದಲು ಎಲ್ಲೂ ಮೂರು ಜನ ಹೊಡೆದ್ರು ಸಹಿತ ನನಗೆ ಹೊಡೆದಾರತ್ತ ಹೇಳ್ತಿದ್ದಲ್ಲ. ಈಗ ಒಂದು ಕಪಾಳ ಕೊಟ್ಟರು ಇಷ್ಟು ದೊಡ್ಡ ವಿಷಯ ಆಕತಿ, ನಾ ಸತ್ತ ಬಿಡ್ತೀನಿ ಅಂತ. ಇದೇನು ಮಕ್ಕಳು ಸಾಕು ಪದ್ಧತಿ ನಿಮ್ದು? ಇಷ್ಟು ಮೆತ್ತನ ಗೊಂಬೆ ಮಾಡ್ತಾರ ಮಕ್ಕಳನ್ನ ಹೆಂಗ್ರಿ? ಮಣ್ಣು ತುಳಿದು ಗಡಿಗೆ ಮಾಡಿ ಬಿಸಿಲಾಗ ಒಣಗಿಸಿ ಬಟ್ಟ್ಯಾಗ ಹಾಕಿ ತಗದಂಗಿರ್ಬೇಕು ಮಕ್ಕಳು. ಇದು ನಮ್ಮ ಮ್ಯಾಣ ಎದಕ್ಕೂ ಬರುವುದಿಲ್ಲ. ಇದನ್ ತಿಂತೀನಿ ಒಲ್ಲೆ, ಅದನ್ ತಿನ್ನ ಒಲ್ಲೆ, ಮತ್ತೇನ್ ತಿಂತಿ? ಶಿವಾನಿ. ಯಾವ ಹಾಲ ಮೊಸರ ಮಜ್ಜಿಗೆ ತುಪ್ಪ ಉಣಿಸ್ರಿ, ಗಟ್ಟಿಮುಟ್ಟಾಕ್ಕವು, ಬುದ್ಧಿ ಚುರುಕಾಕೈತಿ. ಯಾವ ಜಡ್ಡ ಜಾಪತ್ರಿ ಬರುವುದಿಲ್ಲ, ಯಾವ ಜಡ್ಡ ಜಾಪತ್ರಿ ಬರುವುದಿಲ್ಲ. ಹಿಂಗ ಒಕ್ಕಲ್ತನ ಮಾಡ್ಕೊಂತ ಹೋದ್ರ ಒಕ್ಕಲಿಗರ ಸ್ಥಿತಿ ಚಂದ ಆಕೈತಂತ ಎಲ್ಲರೂ ಈಗ ದನಗಳು ತೆಗಿಲಕತ್ತಾರ. ಅವಾಗ ಈಗ ತಿರ್ಲಾಪುರದವ್ರು ಮತ್ತೆ ನಾಲ್ಕು ಆಕಳ ತಂದು ಎಲ್ಲರಿಗೂ ಸುಧಾರಣೆ ಆಗ್ಬೇಕು, ಎಲ್ಲರೂ ಸಾವಯವ ಕೃಷಿ ಮಾಡ್ಬೇಕು. ಈ ಭಾಗದಾಗ ಸಾವಯವ ಕೃಷಿಕರ ಸಂಖ್ಯೆ ಹೆಚ್ಚಾಗಕತ್ತೈತಂತ ನಾ ಕೇಳೀನಿ.
ತಿನ್ನೋದ್ರಾಗ ಹೇಳ್ತೀನಿ ನಿಮ್ಗೆ, ನೀವೇನು ಎಣ್ಣೆ ತಂದು ತಿಂತಿದ್ರಲ್ಲ, ಈಗ ತರ್ತಿರಲ್ಲ 100 ರೂಪಾಯಿ ಕಿಲೋ ಎಣ್ಣೆ, ಅದು ಎಣ್ಣೆ ಅಲ್ಲದು, ಅದು ಪೆಟ್ರೋಲ್ ತೆಗೆದು ಬಿಟ್ಟು ಕಸ ಅದು. ಅದ್ರಾಗ ಒಂದಿಷ್ಟು ವಾಸನೆ, ಒಂದಿಷ್ಟು ಅನ್ನ ದ್ರವ್ಯಗಳು, ಒಂದಿಷ್ಟು ಕಲರ್ ಹಾಕಿ ಒಳ್ಳೆಣ್ಣೆ ಅಂತ ತುಮಗ್ ಮಾರಾಟ ಮಾಡ್ತಾರೆ ನಿಮ್ಗೆ. ಅದು ಎಣ್ಣೆ ಅಲ್ಲ, ಅದು ಪೆಟ್ರೋಲ್. ಅದು ನೀವು ತಿನ್ನೋದು. ಎಣ್ಣೆ ಯಾವುದಪ್ಪ? ಕಾಳಿನಿಂದ ತೆಗೆದ್ರೆ 3 ಕಿಲೋ ಕಾಳಿಗೆ 1 ಕಿಲೋ ಎಣ್ಣೆ ಬರ್ತೈತೆ ಅಂತ ಎಣ್ಣೆ. ಗಾಣದ ಎಣ್ಣೆ ಉಣ್ಣಾಕ ಶುರು ಮಾಡ್ರಿ ಅಂದ್ರೆ ಅಷ್ಟು ರೊಕ್ಕ ದವಾಖಾನಿಗೆ ಹೋಗ್ತೈತಲ್ಲ, ಅದನ್ನ ನಿಂದಿರ್ತೈತೆ. ಅದನ್ನ ತಿನ್ನಕ್ಕೆ ಖರ್ಚು ಮಾಡ್ರಿ ನೀವು. ಆಮೇಲೆ ಒಕ್ಕಲ್ತನನ ಮಾಡೋದಿತ್ತು ಅಂತಂದ್ರೆ ಮನ್ಯಾಗ ಒಂದು ಆಕಳಿತ್ತಂದ್ರೆ ಇವ ಇಂಥದ್ದೊಂದು ಸಾಬೂನ್ ತಯಾರು ಮಾಡಕ್ ಬರ್ತೈತೆ ನೀವು. ಈ ಸಾಬಾನ್ದಾಗ ಏನಿಲ್ಲ, ಎಲ್ಲರೂ ನೀವು ಮನೆಯೊಳಗೆ ಮಾಡಬಹುದು. ಸಗಣಿ ಐತಿಲ್ಲ, ಸಗಣಿ ಒಣಗಿಸ್ಬೇಕು, ಸಣ್ಣಗ ಪುಡಿ ಮಾಡ್ಬೇಕು ಒಂದ್ ಜರ ಮಾಡಿ ಅದ್ರೊಳಗೆ ಸೀಕೆಕಾಯಿ ಪುಡಿ ಒಂದು ಸ್ವಲ್ಪ, ಜೇಕಿನ ಬೇರು ಒಂದು ಸ್ವಲ್ಪ ಕುಟ್ಟಿ ಅದ್ರ ಪೌಡ್ರು, ಒಂದು ಸ್ವಲ್ಪ ಅರಿಶಿನ ಪುಡಿ, ಆಮ್ಯಾಗ ಬೇನ್ ಸೊಪ್ಪಿಂದು ಪೌಡ್ರ್ ಮಾಡಿದ್ರ ಒಂದ್ ಜರ ಹಾಕಿ, ಒಂದ್ ಜರ ಎಳ್ಳೆಣ್ಣೆ ಹಾಕಿ ನಾದ್ರಿ ಇದನ್ನ ಹಿಟ್ಟು ನಾದ್ದಂಗ ನಾದ್ ನಿಮ್ಮ ಮನ್ಯಾಗ ಯಾವ ಸಣ್ಣ ವಾಟಿ ಗೀಟಿ ಏನ್ರ ಇದ್ದು ಅಂದ್ರೆ ಅದ್ರೊಳಗೆ ಹಾಕಿ ಡಬ್ ಬಡ್ದಿಟ್ಟು ಬಿಡ್ರಿ. 4-5 ದಿನದಾಗ ಸಾಬೂನ್ ಆಕತಿ. ಯವ್ವ ಈ ಸಾಬೂನ್ ಹಾಕೊಂಡು ಹಚ್ಕೊಂಡ್ರೆ ಅಂದ್ರೆ ಏನಾಕತಿ ಹೇಳ್ತೀನಿ ನಿಮ್ಗೆ. ಈ ಸಾಬೂನ್ ನೀವು ಹಚ್ಕೊಂಡ್ರೆ ಅಂದ್ರೆ ದಿವ್ಸ ಎಲ್ಲ ಬಿಸಿಲಾಗ ನಿಂತರು ಸಹಿತ ನಿಮಗೆ ಒಟ್ಟ ಬಿಸಿಲು ಮೈಗೆ ಹತ್ತಂಗಿಲ್ಲ, ಚುರು ಚುರು ಅನ್ನಂಗೆ ಇಲ್ಲ ಒಟ್ಟ. ಯಾಕಂತ ಕೇಳಿ, ಇದೇ ಸಗಣಿನ ಮನೆ ಮುಂದೆ ಸಾರಿಸಿದ್ರಿ ಅಂತಂದ್ರೆ ಮಠ ಮಠ ಮಧ್ಯಾಹ್ನದಾಗ ಸಹಿತ ಕಾಲು ಸುಡಂಗಿಲ್ಲ ಅದ್ರ ಮ್ಯಾಗ ನಿಂತು ನೋಡ್ರಿ. ಯಾಕಂದ್ರೆ ಇದ್ರೊಳಗೆ ಸೂರ್ಯ ಕಿರಣಗಳನ್ನು ಪರಾವರ್ತಿಸುವಂತ ಶಕ್ತಿ ಐತಿ. ಆಮ್ಯಾಗ ಇದನ್ನ ಹಚ್ಕೊಂಡ್ರೆ ಅಂದ್ರೆ ಇವೇನು ಇವು ಗುಳ್ಳಿ ಪಳ್ಳಿ ಹೇಳ್ತಾವಲ್ಲ, 8 ದಿನದಾಗ ನಿಂತು ಹೋಗ್ತಾವ. ಮೂರನೇದ್ದು ಇವು ಶೀಳ್ತಿರ್ತಾವಲ್ಲ, ಶೀಳು ನಿಂದಿರ್ತಾವ. ನಾಲ್ಕನೇದ್ದು ನಿಮ್ಮ ಈ ಕೂದಲುಗಳದಾವಲ್ಲ ಎಲ್ಲ ಮಂದಿವು, ಇದನ್ನ ಹಚ್ಕೊಂಡ್ರೆ ಅಂದ್ರೆ ಮೆತ್ತಗಾಕ್ಕವ, ಭಾಳ ಮೆತ್ತಗಾಕ್ಕವ. ಆಮ್ಯಾಗ ಹೊಟ್ಟಾಗ್ತಿರ್ತೈತಲ್ಲ ತಲೆಯಾಗ, ಅದು ತಾನ ಹೋಗ್ತೈತಿ ಇದನ್ನ ಹಚ್ಕೊಂಡ್ರೆ. ಮಾಡ್ಬೇಕೋ ಮಾಡ್ಬಾರ್ದು ನೀವು. ಆಗ ಮತ್ತೆ ಕೇಳೋರು ಎಲ್ಲಿ ಸಿಗ್ತೈತ್ರಿ ಇದು? ಸಿಗ್ತೈತಿ, ಈಗ ಭಾಳ ಮಂದಿ ಮಾಡಕ್ ಹತ್ಯಾರ. ನೀವು ಮಾಡ್ರಿ ಮನ್ಯಾಗ ನಿಮ್ ದನಗಳಿದ್ದು ಅಂದ್ರೆ 1 ಕಿಲೋ ಸಗಣಿ ಐತಲ್ಲ, 400-500 ರೂಪಾಯಿ ಕಿಮ್ಮತ್ತಿಂದ ಆಕೈತಿ ನೀವು ಮಾಡ್ಕೊಂಡ್ರಿ ಅಂದ್ರೆ. ಈ ಕುಳ್ಳು ಇರ್ತೈತಲ್ಲ, ಅವ ಕುಳ್ಳು ಸುಟ್ರಿ ಅಂತಂದ್ರ ಅದ್ರದ್ದು ಕೈ ಇಡ್ಲಿ ಪುಡಿ ಆಕೈತೆ, ಅದ್ರ ಪುಡಿ ಆಕೈತೆ. ಆ ಪುಡಿ ನೀವು ಹಂಗ ತುಂಬಿಡ್ರಿ, ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪ, ಸ್ವಲ್ಪ ಪಟಗ ಕೂಡಿಸಿದ್ರೊಳಗೆ ಹಾಕಿಟ್ಟು ಬಿಡ್ರಿ, ಹಲ್ ತಿಕ್ಕೊಳಕ್ ನಂಬರ್ 1. ಇದರಲ್ಲಿ ಹಲ್ ತಿಕ್ಕೊಂಡ್ರಿ ಅಂತಂದ್ರೆ ನಿಮ್ಮ ಒಸಡಿ ಆಮ್ಯಾಗ ಹಲ್ಲ ಇಷ್ಟು ಗಟ್ಟಿ ಅಕ್ಕಾವ, ಅಳಗಾಡು ಸಹಿತ ಹೊಳ್ಳಿ ಗಟ್ಟಿ ಅಕ್ಕಾವ. ಆಮ್ಯಾಗ ಹುಳ ಇದ್ದು ಅಂತಂದ್ರೆ ಹಲ್ಲಾಗ ಎಲ್ಲಾರ ಒಳಗೆ ತಾವ ಸತ್ತು ಹೋಗ್ತಾವ. ಇದು ಆಕಳ ಪುಣ್ಯನೇ ಅದು. ಆಮ್ಯಾಗ ಇದ ಸಗಣಿ ಪುಡಿ ಐತಲ್ಲ, ಸುಟ್ಟ ನಂತರ ಏನು ಕರಿ ಇಡ್ಲಿ ಬರ್ತೈತಲ್ಲ, ಅದನ್ನ ರಾತ್ರಿ ಮಲಗು ಮುಂದ ಒಂದಿಷ್ಟ ಒಂದು ಚಮಚ 2 ಚಮಚೆ ಕುಡಿ ನೀರಿನ ಪಾತ್ರೆ ಇರ್ತೈತಲ್ಲವ, ಅದ್ರಾಗ ಹಾಕಿ ಮಲ್ಕೊಂಡು ಬಿಡ್ರಿ. ಮುಂಜಾನೆ ಎದ್ದು ಕೂಡಲೇ ಆ ನೀರೆಲ್ಲನೂ ನೀವೇನೀಗ RO water ಇದ್ರ ಕ್ಯಾನ್ಗಿನ್ ತರ್ತಿರಲ್ಲ, ಅದ್ರ ಆಗ್ತದೆ. ಆ ಕ್ಯಾನ್ನ ನೀರು ಕುಡಿಬಾರ್ದು. ಅದು ಕುಡ್ದವ್ರು ಯಾರ್ದು ಕಲ್ಯಾಣ ಆಗಿಲ್ಲ, ಎಲ್ಲ ಗೆಲುವು ಮುರ್ಕೊಂಡು ಹೊಕ್ಕಾವು ಮುಂದೆ. ಆಮ್ಯಾಗ ತಲೆ ಮ್ಯಾಗ ಒಂದು ಕೂದಲು ಉಳಿದಿಲ್ಲ ಕ್ಯಾನ್ಯ ನೀರು ಕುಡಿದ್ರೆ ಅಂದ್ರೆ. RO water ಅಂತಾರೆ, ಅದ್ರೊಳಗೆ ಮಿನರಲ್ಸ್ ಎಲ್ಲ ಹೋಗಿಬಿಟ್ಟಿರ್ತಾವೆ. ನೀವು ಹತ್ತಿರ ನಮ್ಮ ತಲೆ ಖಾಲಿ ಆಗಾಕತ್ತೈತಲ್ಲ, ಅದು ನೀರಂದೆಲ್ಲ ಖಾಲಿ ಮಾಡೈತೆ, ಅದಕ್ಕೆ ನಿಮ್ಮನ್ನು ಖಾಲಿ ಮಾಡೋದು. ಈಗ ಗಾಳಿ ಬಂದದ್ದು ಗೊತ್ತಾಗೋದಿಲ್ಲ, ಹೋದದ್ದು ಗೊತ್ತಾಗೋದಿಲ್ಲ. ಮುಂಜಾನೆ ಮಾರಿ ತೊಳ್ಕೊಬೇಕಾತಂತಂದ್ರೆ ಎಲ್ತನ ತೊಳ್ಕೊಳ್ಳೋದು ಇದನ್ನ? ಇಲ್ಲಿ ತನ ಹೋಗ್ಯಾವ ಅಂದಾಗ ಹಂಗ ಹಿಂದೆ ಕೆಟ್ಟಾರ ಸರಿ ಅವ್ರು ನೀವು. ಯವ್ವ ಇದನ್ನಷ್ಟು ಏನ್ ನಿಮ್ಮ ಊರನ್ ಕೆರೆ ನೀರ ಇರಲಿ, ಬಾವಿ ನೀರ ಇರಲಿ, ಹೊಳಿ ನೀರ ಇರಲಿ, ಏನ ಇರಲಿ, ಆ ನೀರ್ನಾಗ ಒಂದಿಷ್ಟು ಒಂದು ಚಮಚೆ 2 ಚಮಚೆ ಬೂದಿ ಹಾಕ್ಬೇಕು. ಬೂದಿ ಅಂದ್ರೆ ಕರ್ರನ್ ಬೂದಿ, ಬಿಳಿ ಬೂದಿ ಅಲ್ಲ, ಕುಳು ಸುತ್ತದ್ದನ್ನು ಚಲೋ ಆಗ್ತದೆ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಹೋಗೋಕೆ ಒಕ್ಕಲಿಗರು ನೀವು ಅದಿರಲ್ಲ, ಇದು ಗೋಕೃಪಾಮೃತ ಅಂತ. ಕೆಲವು ಜನ ಯುವಕರು ಇಲ್ಲಿ ಇದೊಂದು ದೊಡ್ಡ ವ್ರತ ಅಂತ ಕೈಕೊಂಡಾರೆ, ಇದೊಂದು ಕಾಯಕ ಅಂತ. ಅವ್ರು ನೀವೆಲ್ಲಿ ಹೋದಲ್ಲೆಲ್ಲ ಇಲ್ಲಿ ಕೂತಾರ ನೋಡಿ ಮಂದಿ, ನೀವೆಲ್ಲಿ ಹೋದಲ್ಲಿ ಇವ್ನು ತಂದಿರ್ತಾರೆ, ಉಚಿತವಾಗಿ ರೈತರಿಗೆ ಕೊಡ್ತಾರೆ. 1 ಲೀಟರ್ ಗೋಕೃಪಾಮೃತ ಐತಿ, ಎದರ್ಲೆ ಮಾಡ್ಯಾರ? ಆಕಳ ಈದ ನಂತರ ಮೊದಲನೇ ಸಗಣಿ ಏನು ಹಾಕ್ತೈತಲ್ಲ, ಅದು ನೆಲಕ್ಕೆ ಬೀಳೋಕ್ಕಿಂತ ಮುಂಚೆ ಹಿಡ್ಕೊಂಡು ಅದರೊಳಗಿನ ಕೆಲವೊಂದು ಜೀವಾಣುಗಳನ್ನು, ಅವಾತೀಯ ಜೀವಾಣುಗಳನ್ನು ಕಲೆಕ್ಷನ್ ಮಾಡಿ ಅವುಗಳನ್ನು ಡೆವಲಪ್ ಮಾಡ್ಯಾರ. ಅಂದ್ರೆ ಅವುಗಳನ್ನು ಅಭಿವೃದ್ಧಿಗೊಳಿಸ್ಯಾರ. ಎದರಿಂದ? ಮಜ್ಜಿಗೆ ಮತ್ತು ಬೆಲ್ಲದ ಸಹಾಯ. ಈ ಜೀವಾಣುಗಳು, ಈ ನೀರು ಕಾಣಕ್ಕೆ ಒಂದೇ ಬಾಟಲ್ ಕಾಣಿಸ್ತೈತಿ. ಇದು ನಿಮ್ಮ 1 ಎಕರೆ ಹೊಲಕ್ಕೆ ಸಾಕು. 1 ಎಕರೆ ಹೊಲಕ್ಕೆ ಎಷ್ಟು ನೀರು ಪುಕ್ಕಟೆ. ಇದನ್ನು ಒಯ್ಬೇಕು, ಮನೆಯೊಳಗೆ ಒಂದು ಬ್ಯಾರಲ್ ನೀರಿನಾಗ ಇದೊಂದು ಬಾಟ್ಲಿ ಖಾಲಿ ಮಾಡೋದು ಮಾಡಿ 1 ಲೀಟ್ರ್ ಮಜ್ಜಿಗೆ, ಒಂದು 2 ಕಿಲೋ ಬೆಲ್ಲ ಹಾಕಿ 5-6 ದಿನದಾಗ ಹಿಂಗ ತಯಾರಾಕತಿ. ಅದನ್ನು ಹೊಲಕ್ಕೆ ನೀವು ಬೇಕಾದ ಬೆಳೆಗೆ ಸ್ಪ್ರೇ ಮಾಡಿ, ಅದು ಗೊಬ್ಬರದ ಕೆಲಸನೂ ಮಾಡ್ತೈತಿ, ಕಳೆನಾಶಕ ಕ್ರಿಮಿನಾಶಕದ ಕೆಲಸನೂ ಮಾಡ್ತೈತಿ. ಆಮೇಲೆ ಗ್ರೋತ್ ಪ್ರಮೋಟರ್ ಅಂದ್ರೆ ಬೆಳವಣಿಗೆ ಮಾಡುವಂಥ ಕೆಲಸನೂ ಅದು ಮಾಡ್ತೈತಿ. ರೊಕ್ಕ ಏನೂ ಇಲ್ಲ, ಅಷ್ಟ ಒಂದು 100 ರೂಪಾಯಿ ಖರ್ಚಾಕೈತಿ ಮಜ್ಜಿಗೆ ಬೆಲ್ಲ, ಎಷ್ಟು ಬಿಟ್ರೆ ಏನೂ ಇಲ್ಲ. ಎರಡನೇದ್ದು, ಇದನ್ನು ನಿಮಗೆ ಬೇರೆ ಬೇರೆ ಕಾಯಿಲೆಗಳಲ್ಲಿ ಸ್ವಲ್ಪ ಸ್ವಲ್ಪ 2 ಚಮಚೆ, 3 ಚಮಚೆ, 1 ಚಮಚ ಬೆಳಗ್ಗೆ ಸಾಯಂಕಾಲ ತಗೊಂಡ್ರೆ ನೂರಾರು ರೋಗಗಳನ್ನು ಗುಣಪಡಿಸುವಂಥ ಸಾಮರ್ಥ್ಯನೂ ಇದ್ರೊಳಗೆ. ಇದರೊಳಗೆ ಸುಮಾರು ಪ್ರಕಾರದ ಜೀವಾಣುಗಳಿವೆ. ಬೇರೆ ಬೇರೆ ರೋಗಗಳ ಜೊತೆ ಹೋರಾಡುವಂಥ ಜೀವಾಣು. ತನ್ನ ಶತ್ರು ಇತ್ತಂದ್ರೆ ಅದು ಹೋರಾಡಕ್ಕೆ ಬರ್ತೈತಿ, ಇರ್ಲಿಕ್ಕಂದ್ರೆ ಗಪ್ ಇರ್ತೈತಿ ಅದು. ಈ ಅವಾತಿಯ ಜೀವಾಣುಗಳ ಕೆಲಸನ ಅದಕ್ಕೆ ಸಂಬಂಧಪಟ್ಟಂಥ ಕೆಲಸ ಬತ್ತು ಅಂದ್ರೆ ಮಕ್ಕೊಂಡದ್ದು ಎದ್ದು ಬಿಡ್ತೈತಿ, ಎದ್ದು ತನ್ನ ಕೆಲಸ ಸ್ಟಾರ್ಟ್ ಮಾಡ್ತೈತಿ. ಆಮ್ಯಾಗ ಕೊನೆ ಮಾತು ಹೇಳ್ತೇನೆ ನಿಮ್ಗೆ, ಆಕಳ ಮಜ್ಜಿಗೆ ಹೆಂಗೆ ಕೆಲಸ ಮಾಡ್ತೈತಿ ಅಂದ್ರೆ, ಲಂಪಿ ಮಜ್ಜಿಗೆ ಹೆಂಗೆ ಕೆಲಸ ಮಾಡ್ತೈತೆ ಅಂದ್ರೆ, ತಾಮ್ರದ ಪತ್ರೆ ಬಾಂಡಿ ತಗೋರೊಂದು 5 ಲೀಟರ್ ಮಜ್ಜಿಗೆ ಹಿಡಿಯತ್ತೆ. ಜವಾರಿ ಆಕಳದು 5 ಲೀಟರ್ ಮಜ್ಜಿಗೆ ತಾಮ್ರದ ಪಾತ್ರೆಯೊಳಗೆ 5 ದಿವಸ ಇಡ್ರಿ. 6ನೇ ದಿವಸ ಮಜ್ಜಿಗೆ ನಿಮ್ಮ ಹೊಲದಾಗ ಸಣ್ಣ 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 ಕಳಿ ಇರ್ತೈತಲ್ಲ ಕಸ, ಅದ್ರ ಮ್ಯಾಗ ಸ್ಪ್ರೇ ಮಾಡ್ರಿ ಸುಟ್ಟ ಹೋಗ್ತದೆ. ನೀವು ಮತ್ತೆ ಅವ್ರ ರೌಂಡಪ್ಪು ಅವು ಇವು ತಂದು ಹೊಡಿಯೋ ಅವಶ್ಯಕತೆ ಇಲ್ಲ. ಸಣ್ಣದಿರ್ಬೇಕು ಕಸ, ಭಾಳ ದೊಡ್ಡದಿರ್ಬೇಕು. ಸುಲಭ ಐತಿಲ್ಲ. ತಾಮ್ರ ತಕ್ರ ರಸಾಯನ ಅಂತ ಇದ್ರ ಹೆಸರು. ತಾಮ್ರ ತಕ್ರ, ತಾಮ್ರ ಪಾತ್ರೆಯೊಳಗೆ ತಕ್ರ ಅಂದ್ರೆ ಮಜ್ಜಿಗೆ. 5 ಲೀಟರ್ ಮಜ್ಜಿಗೆ ತಾಮ್ರ ಪಾತ್ರೆಯೊಳಗೆ ಇಟ್ಟು ಬಿಡೋದು 5 ದಿವಸ. 6ನೇ ದಿವಸ ನೀವು ಬೇಕಾದಂಗೆ ಅದನ್ನ ಸ್ಪ್ರೇ ಮಾಡಿ. ಮುಂದೆ ಎಷ್ಟು ದಿವಸ ಹೋಗ್ತೈತಲ್ಲ 2 ದಿವಸ ಅದು ಸ್ಟ್ರಾಂಗ್ ಆಗ್ತೈತೆ. ಅವತ್ತು ಕಳೆನಾಶಕ ಅಂತ ಕೆಲಸ ಮಾಡ್ತದೆ. ಮಾಡಿ ನೋಡ್ರಿ. ಕೊನೆಗೆ ಈಗ ಇತ್ತೀಚೆಗೆ ನಿಮ್ಮ ದನಗಳಿಗೆ ಗಂಟು ರೋಗ ಬರ್ಲಾಕತ್ತೈತೆ. ಗಂಟು ರೋಗ, ಆ ಗಂಟು ರೋಗದ ಸಲುವಾಗಿ ಇದೊಂದು ಉಚಿತ ಔಷಧಿಯನ್ನ ಎಲ್ಲರಿಗೆ ಹಂಚುತ್ತಾ ಇದ್ದಾರೆ. ಕಣೇರಿ ಮಠದಿಂದನೇ ಬಂದೈತಿದು. ನಮಗೂ ಒಬ್ಬರು ಡಾಕ್ಟರ್ ಕೊಟ್ಟಾರೆ ಬೆಂಗಳೂರಾಗ. ಅರ್ಧ ಲೀಟರ್ ನೀರಿನೊಳಗೆ 30 ಹನಿ ಹಾಕ್ಬೇಕು ಇದನ್ನು. ಅದನ್ನು ಬೆಳಿಗ್ಗೆ ಅರ್ಧ, ಸಾಯಂಕಾಲ ಅರ್ಧ, ಒಂದು 250 ml ಬೆಳಿಗ್ಗೆ, 250 ml ಸಾಯಂಕಾಲ ಆಕಳಿಗೆ ಕುಡಿಸ್ಬಿಡ್ರಿ. ಮುಂದೆ ಗಂಟು ರೋಗ ಬರುದಿಲ್ಲ ಈಗ ಕುಡಿಸ್ಬಿಟ್ರಿ ಅಂತ. ಗಂಟು ರೋಗ ಬಂದಿತ್ತಂತಂದ್ರೆ ಇದನ್ನ 5 ದಿವಸ ಮಾಡ್ರಿ. ಇದೇ ರೀತಿ ಪ್ರತಿ ದಿವಸ ಅರ್ಧ ಲೀಟರ್ದಂಗೆ 5 ದಿವಸ ಮಾಡ್ರಿ. ನಿಮ್ಗೆ ಯಾವ ಊರವ್ರಿಗೆ ಬೇಕಂತೀರಿ ಅವ್ರಿಗೆಲ್ಲ ಕೊಡುವ ವ್ಯವಸ್ಥೆ ಇಲ್ಲ ನಮ್ಮ ಪ್ರಭು ಮಾಡ್ಯಾನ. ಇದರದ್ದು ಎಲ್ಲರೂ ಲಾಭ ತಗೋ. ಆಯ್ತು, ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಅವ್ರ ಮನೆ ಕಟ್ಟ್ಯಾರ ಭಾಳ ಚಂದಾಗಿ. ಸಾವಯವ ಬದುಕನ್ನ ಮನೆಯೊಳಗೆ ಅಡಿಗೆ ಮೈನಿ ಸಹಿತ ಅಡಿಗೆ ಮಾಡೋ ಕಟ್ಟೈತಲ್ಲ, ಅದನ್ನ ಕೆಳಗೆ ಮಾಡ್ಯಾರ. ಒಲಿ ಒಳಗೆ ಒಲಿ ಕೆಳಗೆ ಮಾಡಿದ್ರಿ ಅಂದ್ರೆ 50 ದಾಟಿದ ನಂತರ ಮೊಳಕಾಲು ನೋವು ಬರಂಗಿಲ್ಲ. ಕಿಚನ್ ಕಟ್ಟಿದವರು 50ರ ನಂತರ ನನ್ನ ಮೊಳಕಾಲು ನೋವಿಲ್ಲ ಅನ್ನೋರು ಒಬ್ಬರ ಕೈ ಎತ್ತರಿದ್ರ.
ಕಿಚನ್ ಕಟ್ಟಿ ಮ್ಯಾಗ ನಿಂತು ಅಡಿಗೆ ಮಾಡೋರು, 50 ವರ್ಷ ದಾಟಿದವರು, ನನಗೇನಿನ ಮೊಳಕಾಲು ನೋವು ಶುರು ಆಗಿಲ್ರಿ ಅನ್ನೋರು ಬೆಕ್ಕದವ್ರು ಇದ್ರೆ ಕೈ ಹತ್ತರು. 100ಕ್ಕೆ ಒಬ್ಬರೇ ಅದಾರ ಇಷ್ಟು ಮಂದಿಯಾಗ ಇಬ್ರು. ಅವರು 4 ದಿವಸ ಹೊಳ್ಳ್ಯಾಗ 4 ದಿವಸ ಯಾರ್ದಾಗ ಇರ್ತಿರ್ಬೇಕು. ಯಾಕ ಅಂತ ಕೇಳ್ರಿ ನೀವು. ಈ ನಿಂತು ನಿಂತು ಏನ್ ಮಾಡ್ತಿರಲ್ಲ, ಆಮ್ಯಾಗ ಕೆಳಗೂನು ಪರಿಸಿ ಮ್ಯಾಲೇನು ಬಿಸಿ ತಾಪ. ಇನ್ನು ಅದ್ರಾಗಿಂದ ಒಂದ್ ಜರ ಪಾರಾಗ್ಬೇಕಾಗಿತ್ತು ಅಂದ್ರೆ ಕಿಚನ್ ಕಟ್ಟಿ ಕಟ್ಟಿದವ್ರು ಒಂದು ತೆಗೀರಿ, ತೆಗೆದು ಮೊದಲು ಹಳೆ ಅಡಿಗೆ ಮನೆ ಇದ್ವಲ್ಲ ಹಂಗೆ ಮಾಡ್ರಿ. ಮಾಡಿ ಶೇಗಡಿ ಮ್ಯಾಲೆ ಇಡೋದ ಕೆಳಗಿಡ್ರಿ, ಅದನ್ನ ಒಲಿ ಇಟ್ಟು ಕುಂತ್ಕೊಂಡು ಅಡಿಗೆ ಮಾಡ್ರಿ. ಕುಂತ್ಕೊಂಡು ಅಡಿಗೆ ಮಾಡಕ್ ಹತ್ತಿದ್ರಂದ್ರ ಇವು ಹೊಟ್ಟೆ ಏನು ಬರ್ಲಕತ್ತಾವಲ್ಲ, ತಿಂದು ತಿಂದ ತಾನ ಒಳಗೆ ಹೋಗತ್ತೆ. ಇದ್ರ ವಜ್ರ ಇದ್ರ ತೂಕನೂ ಹೆಚ್ಚಾಗಿ ಮೊಳಕಾಲು ಸಮಸ್ಯೆ ಬರಾಕತ್ತಾವ, ಅದು ಕಡಿಮೆ ಆಗ್ಬೇಕು. ಯಾಕಂದ್ರೆ ಹಿಂಗ ಹಿಂದ್ಕ ಮುಂದ್ಕ ಸರಿತಿರ್ಬೇಕು, ಇದ್ರ ಮ್ಯಾಗ ಬಾರ್ ಬೀಳ್ತಿರ್ಬೇಕು, ಇದ್ರ ಮ್ಯಾಗ ಕೈ ಮ್ಯಾಗ ಇದ್ರ ಮ್ಯಾಗ ಬಾರ್ ಬಿತ್ತು ಅಂತಂದ್ರ ಇವೆಲ್ಲ ಬಿಂದುಗಳು ಪ್ರೆಸ್ ಆಗಿ ಎಲ್ಲ ಸ್ನಾಯುಗಳು ಜಾಗೃತ ಆಗ್ತಾವ. ಅದಕ್ಕೆ ಕೆಳಗೆ ಕುಂತು ಮಾಡುವ ಹೊತ್ನ್ಯಾಗ ಶಕ್ತಿ ಬೀಳ್ತೈತೆ ಅದ್ರ ಮ್ಯಾಗ, ಇವಕ್ಕೂ ಅದ್ರ ಉಪಯೋಗ ಆಗ್ತೈತೆ. ಆದ್ದರಿಂದ ಕೆಳಗೆ ಈಗ ಮನ್ಯಾಗ ನೋಡ್ರಿ, ಅವ್ರು ಮಗ್ಲು ದೊಡ್ಡದು ಕಟ್ಟ್ಯಾರ, ಅದ್ರ ಮುಂದೆ ಒಲಿ ಮಾಡಿ ಕೆಳಗೆ ಅಡಿಗೆ ಮಾಡೋ ವ್ಯವಸ್ಥೆ ಇಟ್ಟಾರ. ಹಿಂಗೆ ಹೊಸದಾಗಿ ಅಡಿಗೆ ಮಾಡೋರು ಕೆಳಗೆ ಅಡಿಗೆ ಮಾಡೋ ವ್ಯವಸ್ಥೆ ಮಾಡ್ರಿ. ಅದನ್ನ ಇಲ್ಲಿ ಮಾಡ್ಯಾರ. ಮತ್ತು ಅದಕ್ಕೆ ಬಣ್ಣ ಸುಣ್ಣ ಯಾವುದು ನೈಸರ್ಗಿಕ ಐತಿ ಅದನ್ನ ತಂದು ಒಂದು ಆದರ್ಶ ಮನೆಯನ್ನ ಕಟ್ಟಿದಾರ, ಇನ್ನೊಬ್ಬರಿಗೆ ಉದಾಹರಣೆ ಆಗುವಂತೆ ಮಾಡಿದಾರ. ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.